ಹಲೋ, ನಮಸ್ಕಾರ ಸ್ನೇಹಿತರೆ, All in One Info Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಉದ್ಯೋಗ ಮಾಹಿತಿ ಬಂದು BBMPಲಿ ವೈದ್ಯಕೀಯ ಅಧಿಕಾರಿಗೆ ನೇಮಕಾತಿ ಮಾಡ್ತಿದ್ದಾರೆ. ಇದಕ್ಕೆ ಯಾವ ಥರ ಅರ್ಹತೆ, ವಿದ್ಯಾರ್ಹತೆ ಬೇಕು ಮತ್ತು ಹೇಗೆ ಅಪ್ಲೈ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ವಿದ್ಯಾರ್ಹತೆ ನೋಡೋದಾದರೆ MBBS complete ಆಗಿರಬೇಕು. ವಯೋಮಿತಿ ನೋಡೋದಾದರೆ ಗರಿಷ್ಠ ವರ್ಷ 65 ವರ್ಷ ಹೊಂದಿರಬೇಕು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅರ್ಜಿ ಶುಲ್ಕ, ಯಾವುದೇ ಥರ ಅರ್ಜಿ ಶುಲ್ಕ ಇರೋದಿಲ್ಲ. ಮತ್ತು ವೇತನ ಬಂದು 47,250 ರೂಪಾಯಿವರೆಗೂ ವೇತನ ನಿಗದಿಪಡಿಸಲಾಗಿದೆ. ನೆಕ್ಸ್ಟ್ ಇದಕ್ಕೆ ಅರ್ಜಿ ಸಲ್ಲಿಸುವ ವಿಧಾನ. ಇದಕ್ಕೆ ನಾನು ಒಂದು ವಿಳಾಸ ಹೇಳ್ತೀನಿ, ಅದಕ್ಕೆ ನೀವು ನಿಮ್ಮ ದಾಖಲೆಗಳನ್ನು ಕಳಿಸ್ಕೊಡ್ಬೇಕು. ನೋಡಿ, ಇದೇ ವಿಳಾಸಕ್ಕೆ ನೀವು ಪೋಸ್ಟ್ ಮಾಡಬೇಕು. ಇನ್ನು ಆಫ್ಲೈನ್ ಅರ್ಜಿ ಇರೋದ್ರಿಂದ ಇದು 29/7/2024 ಮತ್ತು ಕೊನೆ ದಿನಾಂಕ 31/8/2024 ಅಂತ ಇದೆ. ಈ ಮಾಹಿತಿ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.